ನಮಸ್ಕಾರ ಎಲ್ಲ ನನ್ನ ಕೃಷಿ ಮಿತ್ರರೇ, ನನ್ನ ಹೆಸರು Manjunath Kamdalli, I P L Biologicals field marketing manager ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಮಸ್ತೆ ಸರ್, ತಮ್ಮ ಹೆಸರು ಸರ್?
ರೆಡ್ಡಪ್ಪ.
ಊರು ಯಾವುದು ಸರ್?
ಕೊರ್ಕೊಂಪಲ್ಲಿ.
ಇವತ್ತು ನಾವು ಕುರ್ಕೊಂಪಲ್ಲಿ ಅನ್ನೋ ಗ್ರಾಮಕ್ಕೆ ಬಂದಿದೆ. ನಮ್ಮ ಜೊತೆಗೆ ನಮ್ಮ ಈ ಕೋಲಾರದ ಟಿ ಎಂ ಆದಂಥ ಶ್ರೀನಿವಾಸ್ ಅವರು ಜೊತೆಲಿದ್ದಾರೆ ಹಾಗೂ ಗ್ರಾಮಸ್ಥರಿದ್ದಾರೆ. ಸೊ ಏನಪ್ಪಾ ಅಂತಂದ್ರೆ ನಾವು ಇವತ್ತು ಚೇಪೆಕಾಯಿ ಒಂದು ಫಾರ್ಮಿಗೆ ಬಂದಿದ್ದೀವಿ. ನೀವು ಚೇಪೆಕಾಯಿ ಫಾರ್ಮಲ್ಲಿ ನೀವು ನೋಡ್ಬೋದು ಇಲ್ಲಿ ವೈಟ್ ಫ್ಲೈಸ್ನ ಇನ್ಫೆಸ್ಟೇಷನ್ ಯಾವ ಥರ ಆಗಿದೆ ಅಂತಂದೇಳಿ. ಇದೆಲ್ಲ ಆಗಿರೋದು ಎಲ್ಲ ಇದು ವೈಟ್ ಫ್ಲೈಸ್ನ ಇನ್ಫೆಸ್ಟೇಷನ್ ಆಗಿರೋದು. ನೀವು ಇಲ್ಲಿ ನೋಡ್ಬೋದು ವೈಟ್ ಫ್ಲೈಸ್ ಯಾವ ಥರ ಇದೆ ಅಂತಂದೇಳಿ. ಸೊ ವೈಟ್ ಫ್ಲೈಸು ಎಲ್ಲ ನಿಮಗೆಲ್ಲ ಗೊತ್ತಿರುವ ಹಾಗೆ ವೈಟ್ ಫ್ಲೈಸ್ ಏನು ಮಾಡುತ್ತಪ್ಪ ಅಂದರೆ <clears throat> ವೈರಸ್ಸನ್ನು ಸ್ಪ್ರೆಡ್ ಮಾಡುವಂಥ ಒಂದು ವಾಹಕ ಇದು. ವೈರಸ್ಸು ಏನಾಗುತ್ತೆ ಅಂದರೆ ವೈಟ್ ಫ್ಲೈಸಿಂದ ಸ್ಪ್ರೆಡ್ ಆಗುತ್ತೆ. ಸೊ ಅದೇ ಥರ ಇದು ಏನಾಗುತ್ತೆ ಅಂದರೆ ವೈಟ್ ಫ್ಲೈಸ್ ಸಕ್ಕಿಂಗ್ ಮಾಡೋದ್ರಿಂದ ಈ ಇಲ್ಲಿ ಏನಾಗುತ್ತೆ ಅಂದರೆ ಎಲೆಗಳೆಲ್ಲ ಒಣಗಿಕೊಂಡು ಏನಾಗುತ್ತೆ ಇಲ್ಲಿ ನೀವು ಇಲ್ಲಿ ನೋಡ್ಬೋದು. ಸೊ ಎಲೆಗಳು ಇದು ಸಿವಿಯರ್ ಇನ್ಫೆಸ್ಟೇಷನ್ ಇದ್ದಾಗ, ವೈಟ್ ಫ್ಲೈಸು ಸಿವಿಯರ್ ಇನ್ಫೆಸ್ಟೇಷನ್ ಆದಾಗ ನೋಡಿ ಇಲ್ಲಿ ನೀವು ಇಲ್ಲ ನೋಡ್ಬೋದು ಈ ತರ ಎಲೆಗಳು ಟರ್ನ್ ಆಗಿ ಏನಾಗುತ್ತೆ ಅಂದ್ರೆ ಗಿಡ ಒಂದು ಏನು ಇಳುವರಿಯಲ್ಲಿ ಆಗಲಿ ಬೆಳವಣಿಗೆಯಲ್ಲಿ ಆಗಲಿ ಕುಂಠಿತ ಆಗಂತ ಚಾನ್ಸಸ್ ತುಂಬಾ ಇದೆ. ಸೊ ಅದಕ್ಕೆ ನಾವು ಇದಕ್ಕೆ ಯಾವ ರೀತಿ ಏನು ಕಂಟ್ರೋಲ್ ಮೆಜರ್ಸ್ ಮಾಡ್ಬೇಕಪ್ಪ ಅಂತಂದ್ರೆ ನಾವು I P L ಬಯೋಲಾಜಿಕಲ್ಸ್ನ ನಮ್ದು ಏನು ವೈಪ್ ಔಟ್ ಅಂತಂದು ಏನಿದೆ ಮತ್ತು ವರುಣಾಸ್ತ್ರ ಅಂತಂದು ಏನಿದೆ, ಇವೆರಡೂ ಪ್ರಾಡಕ್ಟ್ನ ಐದು ಎಮ್ ಎಲ್ ಪರ್ ಲೀಟರ್ಗೆ ಕಾಂಬಿನೇಷನ್ ಮಾಡಿ ಸ್ಪ್ರೇ ಮಾಡೋ ಮುಖಾಂತರ ನಾವೇನ್ ಮಾಡ್ಬೋದು ಅಂದ್ರೆ ಇದನ್ನ ವೈಟ್ ಫ್ಲೈಸ್ ಆಗಲಿ ಮತ್ತು ಯಾವುದೇ ಸಕ್ಕಿಂಗ್ ಪೆಸ್ಟ್ ಆಗಲಿ ಇದನ್ನ ಏನ್ ಮಾಡ್ಬೋದು ಅಂದ್ರೆ ಕಂಪ್ಲೀಟ್ ಆಗಿ ಕಂಟ್ರೋಲ್ ಮಾಡ್ಬೋದು. ನಮಸ್ಕಾರ.